ಮಡಿಕೇರಿಗೆ ಮತ್ತೆ ಕಾಲಿಟ್ಟಿದೆ ದಸರಾ. ಇಂದ್ರಲೋಕ ದರ್ಶನಕ್ಕೆ ಉಳಿದಿರುವುದು 3-4 ದಿನಗಳು ಮಾತ್ರ. ಇದೇ ಮೊದಲ ಬಾರಿಗೆ ಮಡಿಕೇರಿ ಅಕ್ಷರಶಃ ಮದುವಣಗಿತ್ತಿಯಾಗಿ ಸಿಂಗಾರಗೊಂಡು ದಸರೆಯ ಸ್ವಾಗತಕ್ಕೆ ಅಣಿಯಾಗಿದೆ. ಕಣ್ಣು ಕುಕ್ಕುವಂತಿರುವ ನಗರಾಲಂಕಾರ ಶೋಭಾಯಾತ್ರೆ ವೈಭವಕ್ಕೆ ಕಳಶವಿಟ್ಟಂತಿದೆ. ಮಡಿಕೇರಿಯಲ್ಲಿ ದಸರೆಯನ್ನು ವಿಭಿನ್ನವಾಗಿ ಆಚರಿಸಲಾಗುತ್ತದೆ ಎಂಬ ಸತ್ಯ ಬಹುಶಃ ಹೊರಗಿನವರಿಗೆ ಗೊತ್ತೇ ಇಲ್ಲ. ದಸರೆ ಎಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜಾತ್ರೆಯ ವಾತಾವರಣ, ಸ್ತಬ್ಧ ಚಿತ್ರಗಳ ಮೆರವಣಿಗೆ ಇಷ್ಟೇ ಎಂಬ ಕಲ್ಪನೆ ಹಲವರದು. ದಶಮಂಟಪ ಶೋಭಾಯಾತ್ರೆಯ ಬಗ್ಗೆ ಮಾಹಿತಿ ಇದ್ದರೂ ಇಷ್ಟೊಂದು ಅದ್ದೂರಿತನ ಮತ್ತು ಕಣ್ಣಿಗೆ ಕಟ್ಟುವ ಜೀವಂತ ಎನಿಸುವ ದೃಶ್ಯ ವೈಭವದ ಪರಿಕಲ್ಪನೆ ಹಲವರಲ್ಲಿ ಇಲ್ಲ. ವಿಜಯದಶಮಿಯಂದು ರಾತ್ರಿ ಇಡೀ ನಡೆಯುವ 10 ಮಂಟಪಗಳ ಶೋಭಾಯಾತ್ರೆಗೆ ಲಕ್ಷೋಪಲಕ್ಷ ಜನರು ಸಾಕ್ಷಿಯಾಗುತ್ತಾರೆ. ನಗರದ ವಿವಿಧ ಭಾಗಗಳಲ್ಲಿರುವ 10 ದೇವಾಲಯಗಳಿಂದ ತಲಾ ಒಂದು ಮಂಟಪ ಹೊರಡುತ್ತದೆ. ಇವೆಲ್ಲ ದಸರಾ ಹಿನ್ನೆಲೆ ಇರುವ ಐತಿಹಾಸಿಕ ಸನ್ನಿಧಿಗಳು. ಯಾತ್ರೆಯ ಮುಂಚೂಣಿಯಲ್ಲಿ ಪೇಟೆ ಶ್ರೀರಾಮ ಮಂದಿರದ ಮಂಟಪವಿರುತ್ತದೆ. ಸಾಮಾನ್ಯವಾಗಿ ಎಲ್ಲ ಮಂಟಪಗಳಿಗೂ ಮುಂಚಿತವಾಗಿ ಹೊರಡಬೇಕಾಗಿರುವುದರಿಂದ ಈ ಮಂಟಪದಲ್ಲಿ ಚಲನವಲನದ ಕಲಾಕೃತಿಗಳಿರುವುದಿಲ್ಲ. ಸ್ತಬ್ಧ ಚಿತ್ರದಂತೆ ಗೋಚರವಾದರೂ ದೈವಿಕ ಕಳೆ ತುಂಬಿದ ಅತ್ಯಾಕರ್ಷಕ ಸ್ತಬ್ಧ ಕಲಾಕೃತಿ ಇದರ ಆಕರ್ಷಣೆ. ಉಳಿದ ಎಲ್ಲ ಮಂಟಪಗಳು ಪೌರಾಣಿಕ ಪ್ರಸಂಗವೊಂದನ್ನು ಆಧರಿಸಿ ಕಲಾಕೃತಿಗಳಿಗೆ ಧ್ವನಿ ಮತ್ತು ಅಭಿನಯದ ಸ್ಪರ್ಶ ನೀಡುತ್ತವೆ. ಇದಕ್ಕಾಗಿ 2-3 ತಿಂಗಳಿಂದಲೇ ಸಮಿತಿಗಳು ಕಾರ್ಯರಂಗಕ್ಕಿಳಿಯುತ್ತವೆ. ಮಂಟಪಗಳಲ್ಲಿನ ಮುಖ್ಯ ಕಥಾವಸ್ತುವೆಂದರೆ ದುಷ್ಟತನದ ಸಂಹಾರ ಮತ್ತು ಶಿಷ್ಟತನದ ರಕ್ಷಣೆ, ಅರ್ಥಾತ್ ದೇವಾನುದೇವತೆಗಳು ಮತ್ತು ರಕ್ಕಸರ ನಡುವಿನ ಸಮರ. ವರ್ಷದಿಂದ ವರ್ಷಕ್ಕೆ ಕಥೆಗಳ ಆಯ್ಕೆ, ಮೂರ್ತಿಗಳ ತಯಾರಿಕೆ, ಧ್ವನಿ ಬೆಳಕು, ಚಲನವಲನಗಳಲ್ಲಿ ಹೊಸತನ ತರುವ ಮಂಟಪ ಸಮಿತಿಗಳು ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ವೀಕ್ಷಕರ ಮನ ಗೆಲ್ಲಲು ಶತ ಪ್ರಯತ್ನ ಮಾಡುತ್ತಿವೆ. ರಕ್ಕಸರ ದೈತ್ಯ ಕಲಾಕೃತಿಗಳು ಪ್ರತ್ಯಕ್ಷವಾಗುತ್ತವೆ. ಕೆಲವೊಮ್ಮೆ ಡೈನೋಸರ್ಗಳು ಅಥವಾ ಇತರೆ ದೈತ್ಯ ಜಂತುಗಳ ಆಕಾರವೂ ಬರುತ್ತದೆ. ವಿಕಾರಿ ರೂಪದ, ಒರಟಾದ ಶರೀರದ, ಉದ್ದುದ್ದ ಕೈಕಾಲುಗಳ, ಕೋರೆ ಹಲ್ಲುಗಳಿರುವ ರಕ್ಕಸ ಮೂರ್ತಿಗಳು ಜನರನ್ನು ಬಹುವಾಗಿ ಸೆಳೆಯುತ್ತವೆ. ಕಥೆಯಲ್ಲಿ ಬರುವ ಎಲ್ಲ ಕಲಾಕೃತಿಗಳ ಚಲನವಲನಗಳಿಗೆ ತಕ್ಕಂತೆ ಹಿನ್ನೆಲೆ ಧ್ವನಿ ಇರುತ್ತದೆ. ಸಂಭಾಷಣೆ, ಹಿನ್ನೆಲೆ ಧ್ವನಿ ಬೆಳಕು, ಅದಕ್ಕೆ ತಕ್ಕಂತಿರುವ ಎಫೆಕ್ಟ್ಗಳಿಂದ ಪಾತ್ರಧಾರಿಗಳು ಜೀವಂತವಾಗಿರುತ್ತಾರೆ. ಸಿಡಿಲು ಗುಡುಗುಗಳ ಅಬ್ಬರ, ಕೇಕೆ, ಅಟ್ಟಹಾಸದ ಕರ್ಣಕಠೋರ ಶಬ್ದ ಪರಿಸರವನ್ನೇ ಆವರಿಸುತ್ತದೆ. ರಾಜಬೀದಿಯಲ್ಲಿ ಸಾಲು ಸಾಲಾಗಿ ನೆರೆದ 10 ಮಂಟಪಗಳಲ್ಲೂ ದೇವದಾನವರ ಘನಘೋರ ಯುದ್ಧ ಸನ್ನಿವೇಶಗಳು ಜನರನ್ನು ಬೆಚ್ಚಿ ಬೀಳಿಸುತ್ತವೆ. ಸ್ವರ್ಗದ ಅಮರಾವತಿ ನಗರದ ಕಲ್ಪನೆಯನ್ನು ಮಾಡಿಕೊಳ್ಳುವುದಾದರೆ ವಿಜಯದಶಮಿಯಂದು ಮಡಿಕೇರಿಯಲ್ಲಿ ನೆರೆಯುವ ಜನರು ಇಂದ್ರಲೋಕ ದರ್ಶನ ಮಾಡುತ್ತಾರೆ. ಎಷ್ಟೇ ವರ್ಷಗಳು ಸಂದರೂ ಪೌರಾಣಿಕ ದೃಶ್ಯ ವೈಭವ ಸಾರುವ ಮಡಿಕೇರಿಯ ವಿಜಯದಶಮಿಯ ಶೋಭಾಯಾತ್ರೆಯ ಮೂಲ ಸ್ವರೂಪ ಬದಲಾಗಲು ಸಾಧ್ಯವೇ ಇಲ್ಲ. ಇದು ನಂಬಿಕೆ ಹಾಗೂ ವಿಶ್ವಾಸದ ತಳಹದಿಯಲ್ಲಿ ಬೆಳೆದು ನಿಂತಿರುವ ವಿಭಿನ್ನ ದಸರಾ. ಹೊಸ ಹೊಸ ಕಾರ್ಯಕ್ರಮಗಳು ಸೇರ್ಪಡೆಯಾಗಿ ದಸರಾ ಇನ್ನೊಂದು ಮಗ್ಗಲು ಬದಲಿಸಿಕೊಂಡರೂ ಮಂಟಪಗಳ ಪರಿಕಲ್ಪನೆ ಬದಲಾಗಲಾರದು. ಇನ್ನೊಂದು ಸಂಗತಿ ಎಂದರೆ ಹಿಂದೂ ಪೌರಾಣಿಕ ಕಥೆಯ ಆಯ್ಕೆ, ಕಲಾಕೃತಿಗಳ ತಯಾರಿ, ನಿರ್ದೇಶನ, ಸಲಹೆ, ಸಹಕಾರ ನೀಡುವಲ್ಲಿ ಅನ್ಯ ಧರ್ಮೀಯರು ಇಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಾರೆ. ಇದು ನಮ್ಮ ದಸರೆ ಎಂಬಂತೆ ಎಲ್ಲರೂ ಸಂಭ್ರಮಿಸುತ್ತಾರೆ. ದಸರಾ ಸಮಿತಿಗಳಲ್ಲೂ ಈ ಸಾಮರಸ್ಯ ಎದ್ದು ಕಾಣುತ್ತದೆ. ದೇವರಿಗೆ ಸಂಬಂಧಿಸಿದ ನೃತ್ಯ ರೂಪಕಗಳಲ್ಲಿ ಪಾಲ್ಗೊಳ್ಳುವ ಅವಕಾಶ ಲಭಿಸಿದರೆ ಮುಂಚಿತವಾಗಿ ಮಾಂಸಾಹಾರ ತ್ಯಜಿಸಿ ವ್ರತಾಚರಿಸುವ ಅನ್ಯ ಧರ್ಮೀಯರು ದಸರೆಯಲ್ಲಿ ಸಿಗುತ್ತಾರೆ. ದಸರೆಯ ವಿಚಾರ ಬಂದಾಗ ವೈಯಕ್ತಿಕ ವಿಚಾರಗಳನ್ನು ಬದಿಗೊತ್ತಿ ಮಾನವೀಯ ಧರ್ಮಕ್ಕೆ ಮಾನಸಾಂತರವಾಗುತ್ತಾರೆ. ಇಲ್ಲಿ ಆನೆಗಳಿಲ್ಲ, ಅಂಬಾರಿಗಳ ಮೆರವಣಿಗೆ ಇಲ್ಲ, ರಾಜರ ದರ್ಬಾರು ಇಲ್ಲ. ಆದರೆ ಜೀವನವೆಲ್ಲ ನೆನಪಿಟ್ಟುಕೊಳ್ಳುವ ಮಂಟಪದ ದಿವ್ಯ ದರ್ಶನವಿದೆ. ಮನುಷ್ಯ ಸಮಾಜದಲ್ಲಿ ಒಮ್ಮತದ ಒಗ್ಗಟ್ಟು ಸಾರುವ ಸೌಹಾರ್ದತೆಯ ಸಂದೇಶವಿದೆ. ಇದು ಮಂಜಿನ ನಗರಿಯ ದಸರಾ ವಿಭಿನ್ನತೆ. ಜನರೇ ದೇಣಿಗೆ ಸಂಗ್ರಹಿಸಿ ಆಚರಿಸುತ್ತಿದ್ದ ದಸರೋತ್ಸವಕ್ಕೆ ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರದ ಹಣಕಾಸಿನ ನೆರವು ಸಿಗುತ್ತಿದೆ. ಈ ವರ್ಷ 1.5 ಕೋಟಿ ಅನುದಾನ ಲಭ್ಯವಾಗಿದೆ. ಇದರಲ್ಲಿ ಒಂದಿಷ್ಟನ್ನ ಮಂಟಪಗಳಿಗೆ ಸಹಾಯಧನವಾಗಿ ನೀಡಲಾಗುತ್ತಿದೆ. ಆದರೆ ಆಯಾ ಮಂಟಪ ಸಮಿತಿಗಳು ಉತ್ಸವಕ್ಕಾಗಿ ತಲಾ ಗರಿಷ್ಠ 20ರಿಂದ 25 ಲಕ್ಷ ಖರ್ಚು ಮಾಡುತ್ತವೆ. ದೇಶದ ಆಯಾ ಭಾಗಗಳಲ್ಲಿ ನವರಾತ್ರಿ ಆಚರಣೆ ವಿಭಿನ್ನವಾಗಿ ನಡೆಯುತ್ತದೆ. ಆದರೆ ಮಂಜಿನ ನಗರಿ ಮಡಿಕೇರಿಯಲ್ಲಿ ನೀವು ಸಾಕ್ಷಾತ್ಕರಿಸಿಕೊಳ್ಳುವ ನವರಾತ್ರಿ, ಅದರಲ್ಲೂ ವಿಶೇಷವಾಗಿ ಆಚರಣೆಯಾಗುವ ವಿಜಯದಶಮಿಯ ಶೋಭಾಯಾತ್ರೆಯ ಗಮ್ಮತ್ತು ನಿಮಗೆಲ್ಲೂ ಸಿಗದು.